ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಜೈ ಭೀಮ್, ಜೈ ದಲಿತ ಸೇನೆ. ನಾನು ಬೀಡಾ ಶ್ರೀನಿವಾಸ್, ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಚಿಂತಾಮಣಿ. ಜೈ ಭೀಮ್, ಜೈ ದಲಿತ ಸೇನೆ.
ಜೈ.
ಇವತ್ತು ಒಂದು ವಿಚಾರ ಮಾತಾಡಬೇಕಂತ ಕಾರಣ ಏನಂದರೆ, ಇವತ್ತೇ ಈ ದಿನ ಮುನ್ಸ್ವಾಮಿ ಅಂದರೆ M P, Kolar M P Muniswamy ಮಾಜಿ ಇವರು ಇವತ್ತು ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣವ್ರನ್ನ ನೀವು ಮಂತ್ರಿಗಳು ಮಸೀದಿ ಒಳಗಡೆ ಸೇರಿಕೊಂಡು ಅವ್ರ ಜೊತೆ ಕನ್ವರ್ಟ್ ಆಗುವಂಥ ಮಾತನ್ನು ಬಳಸಿದ್ದಾರೆ. ನಾನೊಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಮುನ್ಸ್ವಾಮಿ ಅವರೇ, ನಿಮಗೆ ನೀವು ಎಂ ಪಿ ಆಗಿದ್ದಕ್ಕೆ ಎಷ್ಟೋ ಅಪಾರವಂತ ಕೊಡುಗೆ ಇದೆ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣ ಅವ್ರದ್ದು. ಇವತ್ತು ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ನಿನಗೆ ಬುದ್ಧಿ ಇರಬೇಕು. ನನಗನ್ಸತ್ತೆ ನಿನಗೆ ಬುದ್ಧಿ ಇಲ್ಲ. ನಿನ್ನ ಕರೆಕ್ಟಾಗಿ ಬುದ್ಧಿ ಇದ್ದಿದ್ರೆ ಅವ್ರನ್ನ ಮಾತಾಡಬೇಕಾದ್ರೆ ಅವ್ರು ನಿಂಗೆ ಮಾಡಿರೋಂಥ ಸಹಾಯ, ಅವ್ರ ಎಲೆಕ್ಷನ್ ಟೈಮಲ್ಲಿ ನಿಂಗೆ ಮಾಡಿರೋಂಥ ಪ್ರೀತಿ ವಿಶ್ವಾಸ, ಅವ್ರ ಜೊತೆಯಲ್ಲಿ ಬಂದು ನೀನು ಕ್ಯಾನ್ವಾಸ್ ಮಾಡಿರೋದು, ಇವೆಲ್ಲ ನಿನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರ ಬಗ್ಗೆ ಮಾತಾಡೋಕ್ಕೆ ನಿನಗೆ ಈ ಮನಸ್ಸಲ್ಲಿದ್ದರೆ ನೀನು ಇದು ಮಾತಾಡ್ತಾ ಇರಲಿಲ್ಲ. ನೀನು ಹಿಂಗೆ ಮಾತಾಡ್ತಾ ಇರೋ ಕಾರಣ ಏನಂದರೆ ನೀನು ಹುಚ್ಚನಾಗ್ಬಿಟ್ಟಿದೀಯ. ಮೊದಲನೇದಾಗಿ ನಿನಗೆ ತಲೆ ಕರೆಕ್ಟಾಗಿದ್ದಿದ್ರೆ ನನಗೆ ಸಹಾಯ ಮಾಡಿದ್ದಾರೆ, ನನಗೆ ಇದೇ ಮುಸ್ಲಿಮ್ಸು ಜೊತೆಯಲ್ಲಿ ಬಂದು ನಾನು ಕ್ಯಾನ್ವಾಸ್ ಮಾಡಿ ನನಗೆ ಮತ ಕೊಡಿಸಿದ್ದಾರೆ, ಎಲ್ಲ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಇಪ್ಪತ್ನಾಲ್ಕು ಸಾವಿರ ಓಟು ಅವರಿಂದ ನನಗೆ ಬಂದಿದೆ, ಅವ್ರನ್ನ ಹೆಂಗಪ್ಪ ನಾನು ಮಾತಾಡೋದು ಅನ್ನೋದು ನಿನ್ನ ಮನಸ್ಸಲ್ಲಿ ಇರಬೇಕಾಗಿತ್ತು. ಬಟ್ ನಿನಗೆ ಅದಿಲ್ಲ ಅಂದರೆ ನಿಂಗೆ ತಲೆ ಸರಿ ಇಲ್ಲ. ನೀನು ಮೊದಲು ನಿಮ್ಹಾನ್ಸ್ ಆಸ್ಪತ್ರೆಗೆ ಹೋಗ್ಬಿಟ್ಟು ಫಸ್ಟ್ ಚೆಕ್ ಮಾಡಿಸ್ಕೊ ನಿನ್ನ ತಲೆ ಏನಾಗಿದೆ ಅಂತ. ಒಂದೇನಂದರೆ ನಿನಗೆ ಎಂ ಪಿ ಟಿಕೆಟ್ ಈ ಸತಿ ಕೊಡಲಿಲ್ಲ. ಆವತ್ತಿಂದ ಇವತ್ತವರೆಗೂ ಹುಚ್ಚಿನ ಥರ ಬಂದು ಈ ಇಡೀ ಚಿಂತಾಮಣಿ ತಾಲೂಕೆಲ್ಲ ಓಡಾಡ್ಬಿಟ್ಟು ಹಿಂದೂ ಮುಸ್ಲಿಂ ಎತ್ಕಡ್ತಾ ಇದೀಯಾ. ಇದು ನಡೆಯಲ್ಲ ಮುನ್ಸಮ್ಮ ಅವರೇ. ನೀನು ಎಲ್ಲಿ ಮಾಡಬೇಕು ಅಲ್ಲಿ ಮಾಡು. ಇಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಮುಸಲ್ಮಾನರು ನಾವು ಒಂದು ಅಣ್ಣ ತಮ್ಮಂತರ ನಾವು ಇದುವರೆಗೂ ಇದ್ದೀವಿ. ನೀನು ಬಂದು ಇಲ್ಲಿ ತೀಟೆ ಇಡಬೇಡ. ನಿನಗೆ ಸಹಾಯ ಮಾಡಿರೋಂಥವ್ರನ್ನ ಹೆಂಗಂದ್ರೆ ಹಂಗೆ ಮಾತಾಡಬೇಡ. ಇದು ಒಳ್ಳೇದಲ್ಲ. ಇದು ನಿನಗೆ ನಾನು ಮರ್ಯಾದೆಗೆ ಮಾತಾಡ್ತಾ ಇರೋದಲ್ಲ, ವಾರ್ನಿಂಗ್ ಮಾಡ್ತಾ ಇರೋದು. ಮುಂದೆ ದಿನಗಳಲ್ಲಿ ಇದೇ ರೀತಿಯಲ್ಲಿ ನಾ ಅದೇ ಆಟ ಆಡಿಸ್ತಾ ಇದ್ರೆ ನಮ್ಮ ದಲಿತ ಸೇನೆ ಏನಾದ್ರೂ ನಿಂಗೆ ತೋರಿಸ್ತೀವಿ ಮತ್ತೆ. ಅರ್ಥ ಆಯ್ತಾ? ಪ್ರತಿಯೊಂದು ವಿಚಾರದಲ್ಲಿ ಎಲ್ಲರ ಮೇಲೆ ಹೋಗ್ತಾ ಇರೋದು, ಅದು ಇದು ಇದಂತ ಹೋಗ್ತಾ ಇರೋದು, ಅವ್ರ ಮೇಲೆ ಇವ್ರ ಮೇಲೆ ಎಲ್ಲ. ಮೊದಲಾಗಿ ನಿನಗೆ ಈ ಚಿಂತಾಮಣಿ ತಾಲೂಕಿಗೆ ಯಾರನ್ನ ಪರಿಚಯ ಇದ್ದಾರ ನಿನಗೆ? ಇಡೀ ಚಿಂತಾಮಣಿ ತಾಲೂಕಿಗೆ ಕರ್ಕೊಂಡು ಬಂದಿರೋದು ಡಾಕ್ಟರ್ ಎನ್ ಸಿ ಸುಧಾಕರಣ್ಣ ಅವ್ರನ್ನ ಕರ್ಕೊಂಡು ಬಂದು ನಿನಗೆ ಚಿಂತಾಮಣಿ ತಾಲೂಕು ಜನಗಳಿಗೆ ಪರಿಚಯ ಮಾಡಿಕೊಟ್ಟಿರೋಂಥ ವ್ಯಕ್ತಿ.
ಅವ್ರನ್ನೇ ನಿನ್ ಜೊತೆಗೆ ಸೇರ್ಕೊಂಡು ಮುರುಗಮಲದಲ್ಲಿ ಅನ್ಸಾರ್ ಖಾನ್ ಅಂತ ಹೇಳ್ಬಿಟ್ಟು ಒಬ್ಬ ಮುಸ್ಲಿಮು ನಿನ್ನ ಬಗ್ಗೆ ಕ್ಯಾನ್ವಾಸ್ ಮಾಡ್ತಾನೆ, ನಿನ್ನ ಬಗ್ಗೆ ಪ್ರಚಾರ ಮಾಡ್ತಾನೆ, ನಿನ್ನ ಬಗ್ಗೆ ಮಹತ್ವ ಕೇಳ್ತಾನೆ ಅಂತ ವಿರುದ್ಧವಾಗಿ ಇವತ್ತು ಸಿಂಗ್ಲರ್ ಆಗಿ ಮಾತಾಡ್ತೀಯಾ? ಸುಧಾಕರ್ ರೆಡ್ಡಿ ಅವ್ರ ಭಿಕ್ಷೆ ನಿನ್ಗೇನು ಇಲ್ವಾ? ಅವರೇ ಮನಸ್ಸು ಮಾಡಿಲ್ಲ ಅಂದ್ರೆ ನೀನು ಎಂ ಪಿ ಆಗ್ತಾ ಇದೆಯಾ? ಏನು ಇದು ನಾನು ಹೇಳ್ತೀನಿ, ನಾನೊಬ್ಬ ದಲಿತನಾಗಿ ಹೇಳ್ತೀನಿ, ನಾನು ಇದುವರೆಗೂ ಬಿಜೆಪಿ ಓಟ್ ಹಾಕಿಲ್ಲ. ಒಂದೇ ಒಂದು ಕಾರಣ, ನಮ್ಮ ಸಾಹೇಬರು, ನಮ್ಮ ಯಜಮಾನರು, ನಮ್ಮ ಅಣ್ಣ ಅವ್ರು ಹೇಳಿದ ಒಂದೇ ಒಂದು ಕಾರಣಕ್ಕೆ ನಾನು ಬಿಜೆಪಿ ಫಸ್ಟ್ ಟೈಮ್ ಓಟ್ ಹಾಕಿರೋದು. ನನ್ನ ಬೆರಳು ನಾನು ಕಟ್ ಮಾಡ್ಕೋಬೇಕು ಇವತ್ತು. ನಿನಗೆ ಒಬ್ಬ ಮುನ್ಸಾಮಿಗೆ ಬಿಜೆಪಿ ಓಟ್ ಹಾಕ್ಬೇಕಂತ ಹೇಳ್ಬಿಟ್ಟು ನಮಗೆ ನಮ್ಮ ವಿನೋಬ ಕಾಲೋನಿಯಲ್ಲಿ ವಿನೋಬ ಕಾಲೋನಿಯಲ್ಲಿ ಸುಮಾರು ನಿನಗೆ ಮುನ್ನೂರು ಓಟ್ ಬಿದ್ದಿದೆ. ಕಾರಣ ನಮ್ಮ ಯಜಮಾನ್ ಹೇಳಿದ್ದಕ್ಕೆ. ಇವತ್ತು ಎಂ ಪಿ ಆಗಿದ್ರೆ ನೀನು ಎಂ ಪಿ ಆಗಿ ಎಷ್ಟು ವಾರ್ಡ್ ವಿಸಿಟ್ ಕೊಟ್ಟಿದ್ಯಾ? ಆ ಥರ ಮಾತಾಡ್ಬೇಕಾದ್ರೆ ಎಷ್ಟು ಜನಕ್ಕೆ ದಲಿತರಿಗೆ ನೀನು ಸಹಾಯ ಮಾಡಿದ್ಯಾ? ಎಷ್ಟು ಜನ ದಲಿತರಿಗೆ ನೀನು ನ್ಯಾಯ ಮಾಡಿಕೊಟ್ಟಿದ್ಯಾ? ಇವೆಲ್ಲ ಏನು ಮಾಡಿಲ್ಲ. ಸುಮ್ಸುಮ್ನೆ ಬರೋದು, ಜಮ್ಮಳ ಹತ್ರ ಬಂದ್ಬಿಡೋದು, ಏ ಏನು ಪೊಲೀಸ್ ಅವ್ರು ಇದಾರೆ ಅಂತ ಹೇಳ್ಬಿಟ್ಟು ಏ ಬಾರೋ ಇಲ್ಲಿ, ಹಿಂಗೆ ಈ ಕೈ ಆಡ್ಸೋದು ಇವು ಆಡ್ಸೋದು, ಏನು ಇವೆಲ್ಲ ನಿನ್ಗೇನ ಮಾತಾಡೋದು ಬರೋದು? ಮುನ್ಸ್ವಾಮಿ ನಮಗೂ ಬರುತ್ತೆ ಮಾತಾಡೋದು. ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರಣ ಬಗ್ಗೆ ಮಾತಾಡ್ಬೇಕಾದ್ರೆ ಕರೆಕ್ಟಾಗಿ ಮತಿ ಮಂಗಳ ಇಟ್ಕೊಂಡು ಮಾತಾಡೋ, ಇಲ್ದಿದ್ರೆ ಮುಂದೆ ದಿನಗಳಲ್ಲಿ ತಕ್ಕ ಪಾಠ ಕಳಿಸ್ತೀವಿ ನಿನಗೆ. ನಿಂದೆಲ್ಲ ಬೇರೆ ಬೇರೆ ಕಡೆ ನೋಡ್ಕೋ, ಚಿಂತಾಮಣಿ ಇದು, ನೀನ್ ರೌಡಿಸಮ್ ಬೆಂಗಳೂರಲ್ಲಿ ನೋಡ್ಕೋ, ಇಲ್ಲಿ ನಡೆಯಲ್ಲ. ಇಲ್ಲಿ ನಡೆದು ನಡಿಬೇಕಾದ್ರೆ ಬಂದು ಎಲ್ಲರ ಹತ್ರ ವಿಶ್ವಾಸ ವಿಶ್ವಾಸ ಇಟ್ಕೊಂಡು ಮಾತಾಡು, ವಿಶ್ವಾಸದಿಂದ ಬೆಳೆಸ್ಕೋ, ವಿಶ್ವಾಸ ಜನಗಳನ್ನ ತಗೋ. ಇದು ಬಿಟ್ಬಿಟ್ಟು ಅಲ್ಲಲ್ಲೇ ಚೀಟೆ ಇಡಕ್ ಬರ್ತೀಯಾ? ಅಲ್ಲೆಲ್ಲ ಗಲಾಟೆ ಮಾಡಕ್ ಇಡ್ತೀಯಾ? ಮೊದಲು ಏನಾಗಿದೆ ಎತ್ತಾಗಿದೆ ನೋಡು, ಎಲ್ಲ ಕ್ಲೀನಾಗೆ ಬಂದು ವಿಚಾರಣೆ ಮಾಡು. ಬಂದ ತಕ್ಷಣ ಮುಸ್ಲಿಮ್ಸ್ ಹಂಗೆ, ಇವ್ರು ಹಿಂಗೆ, ಅವ್ರು ಹಿಂಗೆ, ಇವ್ರಿಗೆ ಕೇಳೋದು, ಇದೆಲ್ಲ ಬಿಡ್ಬೇಕು ಮುನ್ಸ್ವಾಮಿ ಅವರೇ. ಬಿದ್ದು ಏನಿದೆಯೋ ನಿಜಾಂಶ ಮಾತಾಡು, ನಿಜಾಂಶ ತಿಳ್ಕೋ, ನಿಜಾಂಶ ತಿಳ್ಕೊ ಬಂದು ಮಾತಾಡು ಚಿಂತಾಮಣಿಯಲ್ಲಿ. ಜೈ ಭೀಮ್.
ಜೈ ಭೀಮ್, ಜೈ ದಲಿತ ಸೇನೆ. ನನ್ನ ಹೆಸರು ಎನ್ ಜನಾರ್ದನ್, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ, ದಲಿತ ಸೇನೆ ಚಿಂತಾಮಣಿ. ಏನು ಇವತ್ತು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸುಧಾಕರಣ್ಣ ಅವರನ್ನು ಮಸೀದಿಗೆ ಹೋಗಿ ನೀನು ಮುಸ್ಲಿಮರಿಗೆ ಸೇರ್ಕೋ ಅಂತ ಹೇಳ್ಬಿಟ್ಟು ಒಬ್ಬ ಮೊಚ್ಚು ಮುನಿಸ್ವಾಮಿ ಅನ್ನುವ ಮಾಜಿ ಎಂ ಪಿ ಮಾತಾಡಿದ್ದಾರೆ. ಇವರಿಗೆ ಯಾಕೋ ನೋಡ್ತಾ ಇದ್ರೆ ಅದರ ಯೂಟ್ಯೂಬ್ ಚಾನಲಲ್ಲಿ ನೋಡಿದೆ ನಾನು, ಇವರಿಗೆ ಕೈಗಳು, ಇವರ ಆಕ್ಟಿವಿಟೀಸು, ಇವರ ಚಲನವಲನಗಳು ಕನಸ್ ಗಮನಿಸಿದಾಗ ಇವರಿಗೆಲ್ಲೋ ಹುಚ್ಚಿಡಿದಿದೆ. ಏನಾಗಿದೆ ಅಂದರೆ, ಎಂ ಪಿ ಎಲೆಕ್ಷನ್ ಆದಮೇಲೆ ಯಾವತ್ತು ಇವರಿಗೆ ಟಿಕೆಟ್ ತಪ್ಪಿಸಿದ್ರ ಬಿ ಜೆ ಪಿಯವರು, ಆವತ್ತಿಂದ ಚಲನವಲನಗಳೇ ಬೇರೆ ರೀತಿಯಾಗಿದೆ. ಮೊದಲು ಸುಧಾಕರಣ್ಣ ಮುಸ್ಲಿಂ ಸೇರ್ಕೊಳ್ಳೋದಕ್ಕಿಂತಲೂ ಮೊದಲು ಈತನನ್ನು ಹುಚ್ಚಾಸ್ಪತ್ರೆಯಲ್ಲಿ ದಾಖಲು ಮಾಡಿದ್ರೆ ಒಳ್ಳೆಯದಾಗತ್ತೆ. ಯಾಕೆ ಅಂದರೆ ಈ ಚಿಂತಾಮಣಿ ಹುಟ್ಟಿದಾಗಿನಿಂದ ಯಾವುದೇ ಹಿಂದೂ ಮುಸ್ಲಿಂ ಗಲಾಟೆ ಆಗ್ಬೋದು, ಯಾವುದೇ ರೀತಿಯ ಗಲಭೆಗಳಾಗ್ಬೋದು, ಅಂಥ ವಿಚಾರಗಳು ನಡೆದಿಲ್ಲ. ಆ ನಡೀದೇ ಇರುವಂಥ ವಿಚಾರಗಳನ್ನು ಚಿಂತಾಮಣಿಯಲ್ಲಿ ಹುಟ್ಟಿಸಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾ ಇದ್ದಾನೆ. ಇಲ್ಲಿ ಏನು ಒಂದು ಬಾಬಾ ಬುಡ್ ಬಾ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಮೃಗಮಲದಲ್ಲಿದೆಯೋ ಅದು ಮುಸ್ಲಿಮ್ರದ್ದು ಮಾತ್ರ ಅಲ್ಲ, ಹಿಂದೂಗಳು ಮುಸ್ಲಿಮರು ಇಬ್ಬರೂ ಸೇರಿ ಪೂಜೆ ಮಾಡುವಂಥ ಒಂದು ದರ್ಗಾ. ತಿಳ್ಕೋಬೇಕು ಮುನ್ಸ್ವಾಮಿ. ಚಿಂತಾಮಣಿಯಲ್ಲಿ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಥರ ಇರುವಂಥ ಈ ಚಿಂತಾಮಣಿಯಲ್ಲಿ ಈತ್ನು
ಹ್ಞೂ
ಅವತ್ತು ಮೃಗಮಲ ದರ್ಗಾದಲ್ಲಿ, ಅಮ್ಮಾಜಾನ್ ಬಾವಾಜಾನ್ ದರ್ಗಾದಲ್ಲಿ ಎಲ್ಲ ಹಿಂದೂ ಮುಸ್ಲಿಮರು ಎಲ್ಲರನ್ನೂ ಸೇರಿಸಿ ನೀವು ಮೃಗಮಲ ದರ್ಗಾದಲ್ಲಿ ಪ್ರಮಾಣ ಮಾಡಿ ಮುಸ್ಲಿಮರಲ್ಲಿ ಓಟ್ ಕೇಳ್ತೀಯ, ನಿನಗೆ ನಾಚಿಕೆ ಆಗೋದಿಲ್ವಾ? ಇವತ್ತು ಮುಸ್ಲಿಮರನ್ನೇ ಮುಸ್ಲಿಮರ ಮೇಲೆ ಹಿಂದೂಗಳನ್ನ ಎತ್ಕಟ್ಟೋದಕ್ಕೆ ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ರೆ ಚಿಂತಾಮಣಿಗೆ ಬಂದು ಇಂಥ ವಿಚಾರಗಳನ್ನ ಯಾವುದೇ ರೀತಿಯಲ್ಲಿ ಯಾವುದೋ ಒಂದು ಗಲಭೆ ಸೃಷ್ಟಿ ಮಾಡಬೇಕು, ಕೋಮು ಗಲಭೆಗಳನ್ನ ಮಾಡಿಸ್ಬಿಟ್ಟು ನಾನು ಓಟ್ ತಗೋಬೇಕು ಅಂತ ಹೇಳ್ಬಿಟ್ಟು ನೀನೇನಾದರೂ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಮುಂದಿನ ದಿನಗಳಲ್ಲಿ ಮುಂದಿನ ದಲಿತರು ಮತ್ತು ಮುಸ್ಲಿಮರು ಇಬ್ಬರೂ.
ಹ್ಞೂ